ಅಂಡ್ ನಾವು ಅವ್ರನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊತಾ ಇದ್ವಿ. ಆವಾಗ ಅವರಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇತ್ತು ಮಂತ್ಲಿ. ಇವಾಗ ಎಲ್ಲರೂ ಲಕ್ಷದ ಮೇಲೆ. And everybody is bought brand new cars. ಈ ಕಲಾವಿದರನ್ನ ನಾವು ಹಿಂದೆ ನೋಡಿದಾಗ ಹೇಗಿದ್ರು, ಈಗ ಅವರ ಲೈಫ್ ಸ್ಟೈಲ್ ಹೇಗಿದೆ ಅಂತ ಅನ್ನೋದು ಆ drastic change of eight years nine years ಅಲ್ಲಿ ಏನ್ ನೋಡಿದೀವಿ, ಅದು ಅಂತೂ ಖಂಡಿತವಾಗ್ಲೂ ಇದೆ. ಇಷ್ಟಪಡ್ಬೇಕಾಗುತ್ತೆ. ಅದಕ್ಕೆ ಸೀನಿಯರ್ಸ್ ಅಂತ ಇರ್ತಾರೆ. ಈಗೋಗಳೆಲ್ಲ ವರ್ಕ್ ಆಗ್ತದೆ ಅಲ್ಲಿ. ನನ್ನನ್ನು ಏನು ಇವನು ಹೇಳೋದು, ಈ ತರದ ಈಗೋಗಳೆಲ್ಲ ವರ್ಕ್ ಆಗ್ತದೆ. ಆ ಈಗೋಗಳು, ಆಮೇಲೆ ನನಗೆ ಇಲ್ಲಿ ಏನೋ ಆಗ್ತಾ ಇಲ್ಲ, ನನ್ಗೆ ಏನ್ ಗಿಡ್ತಾ ಇಲ್ಲ, ನನಗೆ ಅವನು ತುಂಬಾ ಚೆನ್ನಾಗಿ ಮಾಡ್ತಾನೆ, ನಾನು ಎಲ್ಲೋ ಡಲ್ ಅಂತ ಅನ್ಸ್ಬಿಡ್ತದೆ, ಇದೆಲ್ಲ ಒಂದು ಬಂದಾಗ ಅವರವರನ್ನೆಲ್ಲ ಜಾರ್ಕೊಂಡು ಹೋಗ್ತಾರೆ. ಬಿಗ್ ಬಾಸ್ಗೆ ಬಂದಿದ ತಕ್ಷಣ ಕಮಿಟ್ಮೆಂಟ್ಗಳು ಒಬ್ಬೊಬ್ಬ ಕಲಾವಿದನಿಗೆ ಎಷ್ಟು ಅಂತಲ್ಲ, ಅದು ಭಯಂಕರವಾಗಿರುತ್ತೆ. ಅಲ್ಲೊಂದು ಫಂಕ್ಷನ್, ಇಲ್ಲೊಂದು ಸನ್ಮಾನ, ಇಲ್ಲೊಂದು ಅಂಗಡಿ ಓಪನ್, ಅದು ಹೇಳಿ ಅದೊಂದು ಮೂರು ತಿಂಗಳು ಭಯಂಕರ ಬಿಸಿ ಇರ್ತಾರೆ ಅವ್ರು. ನಾನು ಬ್ಲ್ಯಾಕ್ ಮಂಜನ್ನ ನೋಡಿದೀನಿ. ಹಾಗೆ.
ಆಮೇಲೆ ನಾನ್ ಕಲಾವಿದರು, ನಾನ್ ಆಕ್ಟರ್ಸ್ ಅಂತ ಹೇಳಿದ್ರಿ. ಸೊ ಈ ಸೀಸನ್, ಈ ಗಿಚ್ಚಿಗಿಲಿ ಸೀಸನ್ ಸ್ಟಾರ್ಟ್ ಆಗಿದ್ದ ಮುಂಚೆ ಅವಾಗ ತಾನೇ ಬಿಗ್ ಬಾಸ್ ಮುಗ್ದಿತ್ತು. ಬಿಗ್ ಬಾಸ್ ಇಂದ ಇಬ್ರನ್ನ ಕರ್ಕೊಂಡ್ ಬಂದ್ರಿ, ಡ್ರೋನ್ ಪ್ರತಾಪ್ ಮತ್ತೆ ಈಶಾನ್ಯವನ್ನ ಕರ್ಕೊಂಡ್ ಬಂದ್ರಿ. ಸೊ ಅವ್ರು ಬಂದಾಗ ಓ ಇವ್ರು ಹೆಂಗ್ ಆಕ್ಟಿಂಗ್ ಮಾಡ್ತಾರೆ ಅಂತ ನೋಡೋ ಕಾತ್ರ ಒಂದಷ್ಟು ಜನಕ್ಕಿತ್ತು. ಬಟ್ ಅವ್ರು ಕಾಣಿಸ್ಕೊಂಡಿದ್ದು ಕೆಲವೇ ಕೆಲವು ಎಪಿಸೋಡ್ ನಲ್ಲಿ ಕಾಣಿಸ್ಕೊಂಡ್ರು, ಆಮೇಲೆ ಕಂಟಿನ್ಯೂ ಇರ್ಲಿಲ್ಲ. ಯಾಕೆ?
ಇದು ನೋಡಿ, ಇದೊಂದು ಬಹಳ ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು. ಯಾಕಂದ್ರೆ ಸಿ ಡ್ರೋನ್ ಪ್ರತಾಪ್ ಅವರಾಗ್ಲಿ, ಆಮೇಲೆ ಮಿಕ್ಕಿದವರು, ಇದರಲ್ಲಿ ನಮ್ಮ ಇವನು ಯಾರು ಖಾಲಿ ಸಂತು ಅಂಡ್ ವೈಫ್ ಈಗಲೂ ನಮ್ಮಲ್ಲಿ ಇದ್ರು. ಡ್ರೋನ್ ಪ್ರತಾಪ್ ಅವರಿಗೆಲ್ಲ ಏನಾಗುತ್ತೆ, ಈ ಕಂಟಿನ್ಯೂಸ್ ಪ್ರಾಕ್ಟೀಸ್ ಬರ್ಬೇಕು. ಇದು ಇದು ಆನ್ ಸ್ಟೇಜ್ ಅಲ್ಲಿ ಹೋಗ್ಬಿಟ್ಟು ಮಾತಾಡೋದಲ್ಲ. ಅವರು ಮೂರು ದಿನ ಮಿನಿಮಮ್ ಫುಲ್ ಡೇ ಇರ್ಬೇಕಾಗುತ್ತೆ, ಡೇ ಎಲ್ಲ ಇರ್ಬೇಕಾಗುತ್ತೆ. ಅವರಿಗೆ ಬಿಗ್ ಬಾಸ್ಗೆ ಬಂದಿದ ತಕ್ಷಣ ಕಮಿಟ್ಮೆಂಟ್ಗಳು ಒಬ್ಬೊಬ್ಬ ಕಲಾವಿದರಿಗೆ ಎಷ್ಟು ಅಂತಲ್ಲ, ಅದು ಭಯಂಕರವಾಗಿರುತ್ತೆ. ಅಲ್ಲೊಂದು ಫಂಕ್ಷನ್, ಇಲ್ಲೊಂದು ಸನ್ಮಾನ, ಇಲ್ಲೊಂದು ಅಂಗಡಿ ಓಪನ್, ಅದು ಹೇಳಿ ಅದೊಂದು ಮೂರು ತಿಂಗಳು ಭಯಂಕರ ಬಿಸಿ ಇರ್ತಾರೆ ಅವ್ರು. ನಾನು ಬ್ಲ್ಯಾಕ್ ಮಂಜನ್ನ ನೋಡಿದೀನಿ, ಎಲ್ಲರನ್ನೂ ನೋಡಿದೀನಿ. ಅದಾದ್ಮೇಲೆ ನಿಮಗೆ ಗೊತ್ತಿದೆ ಅದು ಏನಾಗುತ್ತೆ, ಹಂಗಂಗ್ ಹಂಗಂಗ್ ಕಮ್ಮಿ ಆಗ್ತಾ. ಆ ಟೈಮಲ್ಲಿ ಅವ್ರು ಗೆದ್ದಿದ್ ಕೂಡ್ಲೆ ನೋಡಿ, ಕೆಲವ್ರು ಏನಾದ್ರೆ ಎನ್ಕ್ಯಾಶ್ ಮಾಡ್ಕೊಂಡು ಹೋಗ್ತಾರೆ, ಕೆಲವ್ರು ಏನಾಗುತ್ತೆ ಅದನ್ನ ಮೂರ್ ತಿಂಗಳು ಬಿಸಿ ಆಗ್ತಾರೆ, ಆ ನಾಲ್ಕನೇ ತಿಂಗಳು ಏನು ಇರಲ್ಲ, ಹಂಗಾಗುತ್ತೆ ಅದು. ಸೊ ಅದನ್ನ ಎನ್ಕ್ಯಾಶ್ ಮಾಡೋ ಎನ್ಕ್ಯಾಶ್ ಮಾಡುವಂತ ಕೆಪಾಸಿಟಿ ಇರ್ಬೇಕು, ಅದು ಕಲಾವಿದನಾಗಿರ್ಬೇಕು ಅದು. ಸೊ ಹಾಗಾಗಿ ಆ, ಪ್ರತಾಪ್ನ ವಿಚಾರದಲ್ಲಿ ಪಾಪ ಒಂದ್ ಎರಡ್ ಮೂರ್ ಟ್ರೈ ಮಾಡಿದ್ರು ಅವರು. ಆಮೇಲೆ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಒಂದು ತೀರಾ ಏನಂದ್ರೆ ಒಂದು ನಾಟಕ ಮಾಡುವ ತರಾನೇ ಪ್ರಾಕ್ಟೀಸ್ ಇರುತ್ತೆ ಇಲ್ಲಿ. ಏನೋ ಅದು ಓ, ನಾವು ಆ ಮೂರ್ ದಿನ ಏನ್ ಫೆಸಿಲಿಟಿ ಇರಲ್ಲ, ಅಂದ್ರೆ ಊಟ ತಿಂಡಿ ಕೊಡ್ತೀವಿ, ಅವ್ರು ಪ್ರಾಕ್ಟೀಸ್ ಮಾಡ್ಬೇಕು, ಕಷ್ಟ ಪಡ್ಬೇಕು ಅಲ್ಲಿ. ಅದಕ್ಕೆ ಸೀನಿಯರ್ಸ್ ಅಂತ ಇರ್ತಾರೆ. ಈಗೋಗಳೆಲ್ಲ ವರ್ಕ್ ಆಗುತ್ತೆ ಅಲ್ಲಿ. ನನ್ನನ್ನು ಏನು ಇವನು ಹೇಳೋದು, ಈ ತರದ ಈಗೋಗಳೆಲ್ಲ ವರ್ಕ್ ಆಗುತ್ತೆ. ಆ ಈಗೋಗಳು, ಆಮೇಲೆ ನನಗೆ ಇಲ್ಲಿ ಏನೋ ಆಗ್ತಾ ಇಲ್ಲ, ನನ್ಗೆ ಏನ್ ಗಿಡ್ತಾ ಇಲ್ಲ, ನನಗೆ ಅವನ್ ತುಂಬಾ ಚೆನ್ನಾಗಿ ಮಾಡ್ತಾನೆ, ನಾನು ಎಲ್ಲೋ ಡಲ್ ಅಂತ ಅನ್ಸ್ಬಿಡ್ತದೆ, ಇದೆಲ್ಲ ಒಂದು ಬಂದಾಗ ಅವ್ರವರನ್ನೆಲ್ಲ ಜಾರ್ಕೊಂಡು ಹೋಗ್ತಾರೆ. ನಾವೇನು ಅದನ್ನ ಫೋರ್ಸ್ ಮಾಡಕ್ಕೂ ಆಗಲ್ಲ. ಅಂಡ್ ಮೋರ್ ಓವರ್ ಬಿಗ್ ಬಾಸಿಗೆ ಹೋಗಿ ಬಂದವರ ಹತ್ರ ಹೇಳ್ತಾರೆ, ಚಾನಲ್ ನಮ್ ಕಡೆಯಿಂದ ನೀವು ಈ ತರ ಪ್ರೋಗ್ರಾಮ್ ಬರಬೇಕು ಅಂತ ಹೇಳ್ತಾರೆ. ಅದ್ರಲ್ಲಿ ಕೆಲವರು ನಿಯತ್ತಾಗಿ ಬರ್ತಾರೆ, ಕೆಲವರು ಅವ್ರನ್ನ ಸ್ಕಿಪ್ ಔಟ್ ಆಗ್ತಾರೆ.
ಸರ್, ಈಗ ಆಕ್ಟರ್ಸ್ ಮತ್ತೆ ನಾನ್ ಆಕ್ಟರ್ಸ್ಗೆ ಒಂದಷ್ಟು ಜನ ಹೊರಗಡೆಯಿಂದ ಒಂದಷ್ಟು ಜನ ಯೋಚನೆ ಮಾಡ್ತಾ ಇರ್ತಾರೆ, ಇವ್ರಿಗೆಲ್ಲ ಪೇಮೆಂಟ್ ಹೆಂಗಿರುತ್ತೆ, ಏನ್ ಪೇಮೆಂಟ್ ಕೊಡ್ಬೋದು, ಯಾವ ರೀತಿಯಾಗಿ ಇರುತ್ತೆ, ಇದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ?
ಖಂಡಿತವಾಗ್ಲೂ ಆ, ನಾನು ಶುರು ಮಾಡುವಾಗ ಸುಮಾರು ಎಂಟು ಎಂಟೂವರೆ ವರ್ಷ ಹಿಂದೆ ಶುರು ಮಾಡುವಾಗ ನಾವು ಇವರಿಗೆಲ್ಲರಿಗೂ ಸ್ಟೇಯಿಂಗ್, ಫುಡ್ಡು, ಆಮೇಲೆ ನಮ್ಮ ಶೋ ಆಗುವವರೆಗೆ ಅವರಿಗೆ ಸ್ಟೇ ಮಾಡೋದಕ್ಕೆ ಒಳ್ಳೆ ಅಪಾರ್ಟ್ಮೆಂಟ್ಸ್ ಕೊಟ್ಟಿದ್ವಿ. ಅಂದ್ರೆ ಒಂದೊಂದು ಅಪಾರ್ಟ್ಮೆಂಟ್ ಅಲ್ಲಿ ನಾಲ್ಕು ನಾಲ್ಕು ಜನ ಹಾಕಿ ಆ ತರ ಮಾಡ್ತಾ ಇದ್ವಿ ನಾವು. ನಮ್ಮ ಒಳ್ಳೆ ಊಟ ನಾವು ಅವರಿಗೆ ವೀಕ್ಲಿ ನಾನ್ ವೆಜ್ ಎರಡ್ ಸರ್ತಿ ಮೂರ್ ಸರ್ತಿ ಈ ತರ. ಅಂಡ್ ನಾವು ಅವ್ರನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾ ಇದ್ವಿ. ಆವಾಗ ಅವರಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇದ್ದಿತ್ತು ಮಂತ್ಲಿ. ಇವಾಗ ಎಲ್ಲರೂ ಲಕ್ಷದ ಮೇಲೆ ಇದೆ. ನಾನು ಅದನ್ನೇ ಹೇಳೋದು, ಲಕ್ಷದ ಮೇಲೆ ನಾ ಹೌದು, ಆ, ಒಂದು ಲಕ್ಷ, ಒಂದೂವರೆ ಲಕ್ಷ, ಒಂದು ಮುಕ್ಕಾಲು ಲಕ್ಷ ಆ ತರ ಹಾ ತಿಂಗಳಿಗೆ ಇದೆ.
ಒಬ್ಬೊಬ್ರಿಗೆ ಒಂದ್ ತಿಂಗಳಿಗೆ ಅಂದ್ರೆ ಇದು ಎಪಿಸೋಡ್ ಲೆಕ್ಕ ಆಗುತ್ತೆ ಇಲ್ಲ ಮಂತ್ಲಿ?
ಇಲ್ಲ, ಅದು ವೀಕ್ಲಿ ಅವರು ಏನ್ ಅಟೆಂಡ್ ಆಗಿರ್ತಾರೆ, ನಾಲ್ಕು ಎಪಿಸೋಡ್ ಮಾಡ್ತೀವಿ ವೀಕ್ಲಿ. ಆ ನಾಲ್ಕು ಬಂದ್ರೆ ಅದು ಅದು ಒಂದರಿಂದ ಮೇಲೆ ಹೋಗುತ್ತೆ. ಅದು ಒಂದು ಐದು ಬಂದ್ರೆ ಇನ್ನೂ ಹತ್ರ ಹತ್ರ ಎರಡರ ಹತ್ರ ಹತ್ರ ಆಗ್ಬಿಡ್ತದೆ.
ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು.
ಹೌದು ಹೌದು, ಡಿಫರೆನ್ಸ್ ಇದೆ ಅದರಲ್ಲಿ. ಆಫ್ಕೋರ್ಸ್ ಲ್ಯಾಗ್ ಮಂಜ ಬಂದು Bigg Boss contestant winner.
ಇನ್ನು
So ಅವ್ರನ್ನ ನಾವು ಆ ತರ ತಳ್ಕೊಳಕ್ಕಾಗಲ್ಲ. ಸೊ ಹೊಸಬ್ರಿಗೆ ಸಹ ಏನ್ ಸಂಬಳ ಇಲ್ಲ ಅಂತೇನಿಲ್ಲ, ಅವ್ರಿಗೂ ಒಳ್ಳೆ ಸಂಬಳನೇ ಇದೆ. ಆದ್ರೆ ಇವರಷ್ಟೆಲ್ಲ ಬರಲ್ಲ ಅದು. ಆದ್ರೆ ಅವರಿಗೊಂದು ಚಾನ್ಸ್ ಸಿಕ್ಕಿದೆ ಅನ್ನೋ ಉದ್ದೇಶಕ್ಕಾಗಿ ಅವ್ರನ್ನ ಆ, ಕೇಳುವ ನಿಮ್ಮ ಹತ್ರ ನಿಮ್ಗೆ ಒಂದು ಅವಕಾಶ ಬೇಕು ಅಂದಾಗ ನೀವು ಕಮ್ಮಿಗೆ ಒಪ್ಕೋತೀರಿ, ನೀವೇ ಬೇಕು ಅಂತ ನಾನು ಬಂದಾಗ ನೀವು ಜಾಸ್ತಿ ಮಾಡ್ತೀರಿ.
ಡಿಮಾಂಡ್ ಮಾಡ್ತಾರೆ.
ಡಿಮ್ಯಾಂಡ್, ಅದು ಡಿಮ್ಯಾಂಡ್ ಅಂಡ್ ಸಪ್ಲೈ ಅಂತ ಏನು ನಮ್ಮ ಎಕನಾಮಿಕ್ಸ್ ಅಲ್ಲಿ ಇರ್ತದೆ ಅದೇ ತರ. ಆದ್ರೆ ಎಲ್ಲದಕ್ಕಿಂತಲೂ ಆ ತುಂಬಾ ಖುಷಿ ಆಗುದೇನಂದ್ರೆ, ಈ ಕಲಾವಿದರನ್ನ ನಾವು ಹಿಂದೆ ನೋಡಿದಾಗ ಹೇಗಿದ್ರು, ಈಗ ಅವರ ಲೈಫ್ ಸ್ಟೈಲ್ ಹೇಗಿದೆ ಅಂತ ಅನ್ನೋದು, ಆ drastic change of eight years nine years ಅಲ್ಲಿ ಏನ್ ನೋಡಿದೀವಿ ಅದು ಅಂತೂ ಖಂಡಿತವಾಗ್ಲೂ ಇದೆ. ಅಂಡ್ ಅವರು ಸ್ಟಿಲ್ ಅವ್ರಿಗೆಲ್ಲರಿಗೂ ಒಂದು ಖುಷಿ ಇದೆ, ನಮಗೂ ಅವ್ರ ಜೊತೆ ಕೆಲಸ ಮಾಡಕ್ ಖುಷಿ ಇದೆ. ಅಲ್ಲೆಲ್ಲೂ ನಮ್ಮೊಳಗಡೆ ಈಗ ನಿನ್ನೆ ನಮ್ದು ಒಂದು ಸಕ್ಸಸ್ಫುಲ್ ಪಾರ್ಟಿ ಮಾಡಿದ್ವಿ. ಆ ಸುಮಾರು ಕಲಾವಿದರು ಗಣೇಶ ಹಬ್ಬದಲ್ಲಿ ಬಿಸಿ ಇದ್ದಾರೆ. ಅಂದ್ರೆ ಈ ನೀವು ಗಣೇಶ ಹಬ್ಬ, ನವರಾತ್ರಿ, ಆಮೇಲೆ ಉತ್ತರ ಕರ್ನಾಟಕ ಎಲ್ಲೆಲ್ಲ ಕಾರ್ಯಕ್ರಮ ಸಿಗುತ್ತೆ ಅಲ್ಲೆಲ್ಲ ಹೋಗಿ ಸಂಪಾದನೆ ಮಾಡ್ತಾರೆ. ನನಗನ್ಸಿದ ಪ್ರಕಾರ ಒಬ್ಬ ಆರ್ಟಿಸ್ಟ್ ಮಿನಿಮಮ್ ಅಂದ್ರೂ ತಿಂಗಳಿಗೆ ಒಂದು ಹತ್ತು ದಿನ ಆಚೆ ಹೋಗಿ ಪರ್ಫಾರ್ಮ್ ಮಾಡ್ತಾರೆ. ಹತ್ತು ದಿನದಲ್ಲಿ ಆ, ಅವ್ರು ಎಷ್ಟು ಸಂಪಾದನೆ ಮಾಡ್ತಾರೆ ನಿಮ್ಗೆ ಗೊತ್ತಿರುತ್ತೆ. And everybody is bought brand new cars, ಎಲ್ಲರೂ ಹೊಸ ಹೊಸ ಕಾರ್ಗಳೇ ತಗೊಂಡಿದ್ದಾರೆ. ಅಂಡ್ ನನ್ಗೆ ಅದೊಂದು ಏನಾಗುತ್ತೆ, ಒಬ್ಬ ಏನು ಇಲ್ದಿರೋ ಒಂದು ಟೂ ವೀಲರ್ ತಗೊಂಡು ಒಂದು ಕಾರಿಗೆ ಜಂಪ್ ಆಗಿ ಆ, ನಮ್ಗೆಲ್ಲ ಸ್ವೀಟ್ ಕೊಟ್ಟಾಗ, ಈ ಹೊಸ ಕಾರ್ ತಗೊಂಡಿದ್ದೀನಿ ಸರ್ ಅಂತ ನಮ್ಮನ್ನೆಲ್ಲ ಸ್ವೀಟ್ ಕೊಟ್ಟಾಗ ನಮ್ಗೊಂದು ಭಯಂಕರ ಖುಷಿ ಆಗೋದು. ಯಾಕಂದ್ರೆ ನಮ್ಮವ್ರಂತ ಫೀಲಿಂಗ್ ಇರೋದ್ರಿಂದ ಇನ್ ನಮ್ಗೆ ಆ- ಆ- ಅದೊಂದು ಖುಷಿ ಇದೆ. ಯಾಕಂತ ಹೇಳಿದ್ರೆ ನಾವ್ ಎಷ್ಟೋ ಕಲಾವಿದರನ್ನ ಸಿನಿಮಾ ಕೊಟ್ಟಿದೀವಿ. ಈ ವೇದಿಕೆ ಅನ್ನೋದು ಏನ್ ಕಲರ್ಸ್ ಮಾಡ್ಕೊಟ್ಟಿದೆ, ಆ ಕಲರ್ಸ್ ನ ಮುಖಾಂತರ ನಮ್ಮ ಮುಖಾಂತರನ ಹೇಳ್ಕೋಬಹುದು. ಆಮೇಲೆ ಅಷ್ಟೆಲ್ಲಾ ಜನ ನೀವು ನೋಡಿ, ಒಂದು ಟೂ ಹಂಡ್ರೆಡ್ ಮೆಂಬರ್ಸ್ ವೀಕ್ಲಿ ನಾವು ಸೇರ್ತೀವಿ. ಎಲ್ಲಾ ಟೆಕ್ನಿಷಿಯನ್, ಆರ್ಟಿಸ್ಟು, ಮೇಕಪ್ನವರು, costume, art department, programming team, writing team. So ಈ ಇನ್ನೂರು ಜನ ಮನೆ ಒಂದು ಶೋ ಅಲ್ಲಿ ನಡೀತಾ ಇರೋದು. ಆವಾಗ ನಮ್ಗೆ ಅನ್ಸೋದು ಏನೋ ಆ, ಪರವಾಗಿಲ್ಲಪ್ಪ, ನಮ್ಮಿಂದ ನಮ್ಮಿಂದ ಅಂತಲ್ಲ, ಅದಕ್ಕೊಂದು ಕಾರಣಕರ್ತರಷ್ಟೇ. ನಾವು ಪ್ರೊಡ್ಯೂಸರ್ ಅಂತ ಹೇಳ್ಕೊಳ್ಳೋದು ಹೇಗಾಗುತ್ತೆ ಅಂತಂದ್ರೆ, ಈ ಲೈನ್ ಪ್ರೊಡಕ್ಷನ್ ಅಂತ ಹೇಳ್ತೀವಲ್ಲ, ಆ ರೇಂಜ್ ಅಲ್ಲಿ ಅಂದ್ರೆ Viacom is the producer, but ನಮ್ಮ ಹತ್ರ ಇದನ್ನೆಲ್ಲ ಮಾಡಿಸ್ಕೊಂತಾರೆ. ನಮ್ಗೆ ಆಫ್ಟರ್ ಟೆಲಿಕಾಸ್ಟ್ ಒಂದು ಸಿಕ್ಸ್ಟಿ ಡೇಸ್ ಆದ್ಮೇಲೆ ಪೇಮೆಂಟ್ ಬರುತ್ತೆ. ಏನ್ ಫೇರ್ ಇನಫ್. ನಮ್ಗೆ ಏನಾಗಿದೆ ಅಂದ್ರೆ, ಚಾನಲ್ ನಮಗೆ ಥ್ರೂ ಔಟ್ ವರ್ಕ್ ಕೊಟ್ಟಿದ್ದಾರೆ, ನಾವು ಅದನ್ನು ಬಹಳ ಇಷ್ಟಪಟ್ಟು ಮಾಡ್ತಾ ಇದ್ದೀವಿ. ಸೊ ಚೆನ್ನಾಗೇ ಇದೆ.
ಸರ್, ಈಗ ಗಿಚ್ಚಿ ಗಿಲಿಗಿಲಿ ಮುಗೀತು, ಬಿಗ್ ಬಾಸ್ ಸೀಸನ್ಗೆ ಕೌಂಟ್ ಡೌನ್ ಕೂಡ ಶುರು ಆಗಿದೆ. ಮತ್ತೆ ಬಿಗ್ ಬಾಸ್ ಮುಗಿದ್ಮೇಲೆ ಮತ್ತೆ ಗಿಚ್ಚಿ ಗಿಲಿಗಿಲಿಗೆ ಕೌಂಟ್ ಡೌನ್ ಶುರು ಆಗುತ್ತೆ. ಸೊ ಬಿಗ್ ಬಾಸ್ ಅಂತ ಬಂದಾಗ ಪ್ರತಿ ಸೀಸನ್ ಅಲ್ಲಿ ಮಜಾ ಭಾರತ ಆಗ್ಲಿ ಗಿಚ್ಚಿ ಗಿಲಿಗಿಲಿ ಅಲ್ಲಿ ಒಬ್ಬೊಬ್ರು ಹೋಗ್ತಾನೆ ಇರ್ತಾರೆ. ಸೊ ಈ ಸೀಸನ್ ಅಲ್ಲಿ ಯಾರು ಹೋಗ್ಬಹುದು ಸರ್?
ಒಂದೆರಡು ಮೂರು ಹೆಸರು ಇದೆ ನಮ್ಮ ನಮ್ಮ ಶೋ ಇಂದ. ಬಟ್ ಅದು ಫೈನಲ್ ಮಾಡೋದಂತೂ ನಮ್ಮ ಪ್ರೋಗ್ರಾಮಿಂಗ್ ಹೆಡ್ ಪ್ರಕಾಶ್ ಗೋಪಾಲಕೃಷ್ಣನ್ ಪ್ರಕಾಶ್ ಗೋಪಾಲಕೃಷ್ಣನ್ ಸರ್ ಅವರು ಪ್ರೋಗ್ರಾಮಿಂಗ್ ಹೆಡ್ ಚಾನಲ್ದು.
ಯಾರು ಯಾರು
ಅವರು ಈಗ ನೋಡಿ, ಲಾಸ್ಟ್ ಇಯರ್ ಬಿಗ್ ಬಾಸ್ ಅವರೇ ಮಾಡಿದ್ದು. ಸೊ ಅವರು ತುಂಬಾ ಅದರಲ್ಲಿ ಸ್ಮಾರ್ಟ್. ಒಂದು ವ್ಯಕ್ತಿನ ನೋಡಿದ ತಕ್ಷಣ ಇವನು ಅವನು ಮನೆ ಒಳಗಡೆ ಹೋಗಿ ಏನ್ ಮಾಡ್ತಾನೆ, ಏನ್ ಮಾಡಬಲ್ಲ ಅನ್ನೋದಷ್ಟು ಡಿಸೈಡ್ ಮಾಡುವಷ್ಟು ಕೆಪಾಸಿಟಿ ಇದೆ ಅವ್ರಿಗೆ. ಅಂಡ್ ನಾವ್ ಯಾರು ರೆಕಮೆಂಡ್ ಮಾಡಲ್ಲ. ಯಾಕಂತ ಹೇಳಿದ್ರೆ, ಇದು ನಾವು ರೆಕಮೆಂಡ್ ಮಾಡಿ ಅದು ವರ್ಕ್ ಆಗಿಲ್ಲ ಅಂದ್ರೆ ಅದು ದೊಡ್ಡ ಒಂದು ಡ್ಯಾಮೇಜ್ ಆಗುತ್ತೆ, ಆ ಶೋಗೆ ಡ್ಯಾಮೇಜ್ ಆಗುತ್ತೆ. ಸೊ that ಅದು ಅವರು ಕೂಡ ಅಷ್ಟೇ, ಒಬ್ಬರಾಗಿ ಅವರು ಡಿಸಿಷನ್ ತಗೊಳಲ್ಲ.
ಯಾರ ಹೆಸರು?
ಆ ಎಲ್ಲ ತುಂಬಾ ರನ್ನಿಂಗ್ ಅಲ್ಲಿ ಇದೆ. ನಾನು ಅದನ್ನ ಹೇಳಿ ಇನ್ನು ರನ್ನಿಂಗ್ ಅಲ್ಲಿ ಅವ್ರು ರನ್ನಿಂಗ್ ಆಗ್ಬಿಟ್ರೆ ಅದೆಲ್ಲ ಇಲ್ಲ.
ಓಕೆ, ನೀವ್ ಯಾರು ನೋಡಕ್ ಇಷ್ಟಪಡ್ತೀರಾ?
ಇಲ್ಲ, ನಾನು ನನ್ಗೆ ಯಾರೇ ಆಗ್ಲಿ, ಯಾವ ಕಂಟೆಸ್ಟೆಂಟ್, ಈಗ ನಾನು ನಿಮ್ಮನ್ನ ಹೇಳ್ತಾ ಇದ್ದೀನಿ, ನಾನು ಇಷ್ಟು ಸಾಫ್ಟ್ ಆಗಿದ್ದೀನಿ, ನಾನು ಚೆನ್ನಾಗೇ ಮಾತಾಡ್ತೀನಿ.
ಹಾ.
ನನ್ನನ್ನು ತಗೊಂಡೋಗಿ ಅಲ್ಲಿ ಹೋದಾಗ ನನ್ನ ಒಳಗಡೆ ಒಬ್ಬ ರಾಕ್ಷಸ ಇದ್ದೇ ಇರ್ತಾನೆ ಅಲ್ವಾ? ಅವನೇ ಅವನ ಆಚೆ ಬಂದ್ಬಿಟ್ರೆ ಅಲ್ವಾ?
ಆಚೆ ಬರ್ತಾರೆ.
ಸಿ, ಅದು ಈಗ ನಾನು ಸಮಾಜದಲ್ಲಿ ಹೆಂಗಿರ್ತೀನಿ, ನನ್ನ ಮನೆಯಲ್ಲಿ ಹೆಂಗಿರ್ತೀನಿ, ಸರಿ, ನಮ್ದೇ ಒಂದು ಆ, ಏನು ಬೌಂಡ್ರಿ ಒಳಗಡೆ ಇದ್ದಾಗ ನೀವ್ ಹೇಗಿರ್ತೀರಿ ಅನ್ನೋದು ಯಾರಿಗ್ ಗೊತ್ತು ಸರ್? ಈಗ ನ- ನನ್ನ ಮನೇಲಿ ನನ್ನ ಹೆಂಡತಿ ಹತ್ರ ಕೇಳಿದ್ರೆ, ಓ ಭಯಂಕರ ಕೋಪಿಷ್ಟ ಅಂತ ಹೇಳ್ತಾರೆ. ಹೊರಗಡೆ ಯಾರಾದ್ರೂ ಹೇಳಿ ನೋಡೋಣ, ಇವನ್ ಕೋಪ ಇದೆ ಅಂತ, ಅವ್ನು ನಗ್ ನಗ್ತಾ ಇರ್ತಾನೆ ಅಂತ ಹೇಳ್ತಾರೆ. ಬಟ್ ಅದು ಸರ್, ನಮ್ಮ ಮನೆಯಲ್ಲಿ ನಾನು ನಾಟಕ ಮಾಡಕ್ಕಾಗಲ್ಲ ಅಥವಾ ನಾನು ಹೀಗೆ ಇರ್ಬೇಕು ಅಂತ ಕಟ್ ಹಾಕಕ್ಕಾಗಲ್ಲ. ನಾನು ಎಲ್ಲಿ ಫ್ರೀ ಆಗೋದು ಮತ್ತೆ? ಸೊ ನನ್ನ ಮನೇಲಿ ನಾನು ನಾನಾಗೆ ಇರ್ಬೇಕಾಗತ್ತೆ. ಸಮಾಜದಲ್ಲಿ ಏನಾಗುತ್ತೆ, ನಮಗೂ ಸಹ ಸುಮಾರು ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳ ಮಧ್ಯದಲ್ಲಿ ನಾವು ಕೂಡ ಅದೊಂದು ಜವಾಬ್ದಾರಿತವಾಗಿ ಇರೋದೇ ಕರೆಕ್ಟ್ ಆಗಿ ಅಂತ ಅನ್ಸುತ್ತೆ. ಸೊ ಈಗಿನ ಸಂದರ್ಭ ಹೇಗಿದೆ ಅಂತ ಹೇಳಿದ್ರೆ, ಅದೇ ಒಬ್ ಒಬ್ಬೊಬ್ರು ಒಂದೊಂದು ರೀತಿ ಇರ್ತಾರೆ. ಕೊನೆಯಲ್ಲಿ ಅಲ್ಲಿ ಫೇಕ್ ಆಗಿ ಯಾವನೋ ಆಟ ಆಡ್ತಾನೆ, ಆ, ನಿಜವಾದ ಕ್ಯಾರೆಕ್ಟರ್ ಯಾವ್ದೋ ಒಂದು ಆಟ ಆಡ್ತಾನೆ. ಇದೆಲ್ಲ ಅದ್ರೊಳಗಡೆ ಇದ್ದಾಗ್ಲೇ ಮಜಾ ಬರೋದು. ಅದು ಇಲ್ದಿದ್ರೆ ಅದಕ್ಕೆ ನಾನು ಕಂಟೆಸ್ಟೆನ್ಸ್ ಎಲ್ಲ ನಿಮ್ಗೆ ಕರೆಕ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಗೊತ್ತಾಗುತ್ತೆ.
ಸರ್, ಆಮೇಲೆ ಈಗ ಬಿಗ್ ಬಾಸ್ ಆದ್ಮೇಲೆ ಇನ್ನ ಮುಂದಿನ ವರ್ಷಕ್ಕೆ ಮತ್ತೆ ಗಿಚ್ಚಿ ಗಿಲಿಗಿಲಿ ಸೀಸನ್ ಫೋರ್ ಶುರು ಆಗುತ್ತೆ. ಯಾವ ತರ ಮತ್ತೆ ಜನಗಳನ್ನ, ನಾನ್ ಆರ್ಟಿಸ್ಟ್ ಗಳನ್ನ ಹುಡುಕ್ತೀರಾ, ಇಲ್ಲ ಯಾವ ತರ ಏನಾದ್ರೂ ಪ್ಲಾನಿಂಗ್ ನಡೀತಾ ಇದೆ ಹೆಂಗೆ?
ಇಲ್ಲ, ಆಕ್ಚುಲಿ ನಮ್ಗೆ ಈಗ ಇದುವರೆಗೆ ಅದರದ್ದು ಏನಿಲ್ಲ. ಇದೀಗ ಗ್ರ್ಯಾಂಡ್ ಇದು ಏನು ಫಿನಾಲೆ ಆಯ್ತು. ಆ ಹುಲಿ ಕಾರ್ತಿಕ್ ಗೆದ್ರು, ಮತ್ತೆ ತುಕಾಲಿ ಆ, ಸಂತು ವೈಫ್ ಮಾನ್ಸ ಗೆದ್ರು. ವಿನ್ನರ್ ಅಂಡ್ ರನ್ನರ್. ವಿನ್ನರ್ಗೆ ಟೆನ್ ಲ್ಯಾಕ್ಸ್ ರುಪೀಸ್ ಗೋಲ್ಡ್ ಬಂತು, ರನ್ನರ್ಗೆ ತ್ರೀ ಲ್ಯಾಕ್ಸ್ ರುಪೀಸ್ ಚಾನಲ್ ಕೊಡ್ತಾ ಇದೆ. ಅಂಡ್ ಮೋರ್ ಓವರ್ ಏನು ಆಗಿದೆ ಅಂದ್ರೆ, ಇಲ್ಲಿ ಪ್ರತಿ ಸರ್ತಿನೂ ಸ್ಪರ್ಧೆಗೆ ಅಂತ ಬಂದಾಗ ಅವ್ರವ್ರು ತುಂಬಾ ಆತ್ಮೀಯರಾಗಿರ್ತಾರೆ. ಸ್ಪರ್ಧೆ ಅಂತ ಬಂದಾಗ ವೋಟಿಂಗ್ ಮಾಡೋದ್ರಲ್ಲಿ ಆಗ್ಲಿ, I think Karthik ಬಹಳ ಕಷ್ಟಪಟ್ಟಿದ್ದಾನೆ ಆ ವಿಚಾರದಲ್ಲಿ, ಎಲ್ಲ ಊರುಗಳಲ್ಲೆಲ್ಲ ವೋಟ್ ಹಾಕ್ಸೋದ್ರ ಬಗ್ಗೆ. ಮತ್ತೆ ಅವನು ಟ್ಯಾಲೆಂಟೆಡ್, ಅವನಿಗೂ ಸಿಗಬೇಕು. ಇನ್ನಷ್ಟು ಒಳ್ಳೊಳ್ಳೆ ಟ್ಯಾಲೆಂಟೆಡ್ ಆರ್ಟಿಸ್ಟ್ಗಳು ನಮ್ಮಲ್ಲಿ ಇದ್ದಾರೆ, ಅವ್ರಿಗೂ ಬರುತ್ತೆ ಮುಂದಿನ ದಿನಗಳಲ್ಲಿ. ಮುಂದಿನ ಸೀಸನ್ ಫೋರ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ಮತ್ತೆ ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಇಡೀ ಪ್ರೋಗ್ರಾಮಿಂಗ್ ಟೀಮ್ ಬಿಗ್ ಬಾಸ್ ಅಲ್ಲೇ ಬಿಸಿ ಇದ್ದಾರೆ. ಅದು ಲಾಂಚ್ ಆಗ್ಬೇಕು. ಅದೊಂದು ಪೀಕಿಗೆ ಹೋದ ನಂತರ ಸ್ವಲ್ಪ ನಮ್ಗೆ ವರ್ಕ್ ಕೊಡಕ್ ಶುರು ಮಾಡ್ತಾರೆ. ಸೊ I think ನಮ್ದು ಪ್ರೀ ಪ್ರೊಡಕ್ಷನ್ ಒಂದು ಡಿಸೆಂಬರ್ ಎಂಡ್ ಅಲ್ಲಿ ಶುರು ಆಗುತ್ತೆ. ಇದು ಏನಾಗಿದೆ ರುಟೀನ್ ಹೆಂಗೆ ನಮ್ಗೆ ಖುಷಿ ಇದೆ. ಯಾಕಂದ್ರೆ ಯಾವುದೇ ಒಂದು ಬ್ರ್ಯಾಂಡ್ ವರ್ಕ್ ಆಗೋದು ತುಂಬಾ ಕಷ್ಟ. ಸಿ, ಆ ಬ್ರ್ಯಾಂಡ್ ಈಗ ಗಿಚ್ಚಿಗಿಲಿಗಿಲಿ ವರ್ಕ್ ಆಗಿದೆ ಅಂತ ಹೇಳೋದಕ್ಕೆ ನಮಗೂ ಖುಷಿ ಇದೆ, ಚಾನಲ್ಗೂ ಇಷ್ಟ ಇದೆ. ಅಂಡ್ ಮೋರ್ ಓವರ್ ಒಂದು ಕಂಟೆಂಟ್ ನ ಮೂರು ಮೂರು ವಿಧದಲ್ಲಿ ಟೆಲಿಕಾಸ್ಟ್ ಮಾಡ್ತಾ ಇದಾರೆ. ನಿಮ್ಗೆ ಡಿಜಿಟಲ್ ಅಲ್ಲಿ ಬರ್ತದೆ, ಕೇಬಲ್ ಅಲ್ಲಿ ಬರ್ತದೆ, ಮೊಬೈಲ್ ಅಲ್ಲಿ ಬರ್ತದೆ, ಎಲ್ಲಾ ಕಡೆಯಲ್ಲಿ ಸಿಗ್ತದಲ್ಲ. ಸೊ ಕಾಮಿಡಿ ಒಂದು ರೀತಿಯಲ್ಲಿ ಎಲ್ಲಾರ್ಗು ಬೇಕೀಗ. ಯಾಕಂದ್ರೆ ಈ ಸ್ಟ್ರೆಸ್ ಲೈಫ್ ಅಲ್ಲಿ ಕೂತ್ಕೊಂಡು ಮನೋರಂಜನೆ ಆ, ತಗೊಳ್ಳೋದು, ನಗೋದು ಇದೆ ಅಲ್ವಾ, ಅದು ಬಹಳ ಇಂಪಾರ್ಟೆಂಟ್ ಈಗ. ಸೊ ಹಾಗಾಗಿ ಸೀಸನ್ ಫೋರ್ ಇನ್ನೂ ಅದ್ಭುತವಾಗಿ ಮಾಡಬೇಕು ಅನ್ನುವ ಪ್ರತಿ ಸರ್ತಿನೇ ಹೆಂಗ್ ಹೇಳ್ತಾರೆ ನಾವು, ಹಾ ಸೀಸನ್ ಫೋರ್ ಬರ್ಲಿ, ಚೆನ್ನಾಗೇ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಒಳ್ಳೆ ಆರ್ಟಿಸ್ಟ್ ನ ಹುಡುಕ್ಬೇಕು, ಹೊಸ ಆರ್ಟಿಸ್ಟು. ಬಟ್ ಎಲ್ಲೋ ಒಂದು ಕಡೆ ಒಬ್ಬ ಒಳ್ಳೆ ಆರ್ಟಿಸ್ಟ್ ಇರ್ತಾನೆ, ಅವ್ರು ಏನಾಗುತ್ತೆ ಇಲ್ಲಿ ಫಿಕ್ಸ್ ಆಯ್ತು ಅಂದಿದ ತಕ್ಷಣ ಫೇಸ್ಬುಕ್ ಅಲ್ಲಿ ಹಾಕಿ ನಾನು I coming with ಇದಂತ ಹಾಕ್ತಾರೆ. ಹಾಕಿದ ತಕ್ಷಣ ಅವ್ನಿಗೆ ಬೇರೆ ಕಡೆಯಲ್ಲಿ ಆಫರ್ ಕೊಡ್ತಾರೆ. ಅಲ್ಲಿ ಎಷ್ಟು ಕೊಡ್ತಾರಪ್ಪ, ಹತ್ತು ರೂಪಾಯಿ ನಾವು ಹನ್ನೆರಡು ಕೊಡ್ತೀವಿ ಅಂತ. ಈ ಎಳಿಯೋದು, ಕಾಲು ಎಳಿಯೋದು ಎಲ್ಲ ಜೀವನದಲ್ಲಿ ಇದ್ದಿದ್ದೆ. ಸೊ ಅದನ್ನೆಲ್ಲ ಬಿಟ್ಟು ಅದ್ರ ಒಳಗಡೆ ಯಾರೋ ಒಬ್ರು ನಾಲ್ಕು ಜನ ಮಾಡ್ತಾ ಇರ್ತೀವಿ ಅಷ್ಟೇ. ತುಂಬಾ ಇಷ್ಟ ಇದೆ, ಯಾಕಂತ ಹೇಳಿದ್ರೆ ಖುಷಿ ಇದೆ ಲೈಫಲ್ಲಿ. ಏನಾಗುತ್ತೆ ಒಂದೊಂದ್ ಸರ್ತಿ ಏನಂದ್ರೆ, ಹುಡುಕ್ತಾ ಹೋದಾಗ ಒಬ್ಬ ನಿರ್ದೇಶಕನಾಗಿ, ನಾನು ಒಬ್ಬ ನಟನಾಗಿ ಎಷ್ಟೋ ಜನಕ್ಕೆ ಒಂದು ಅವಕಾಶ ಸಿಕ್ಕಿದ, ಅವರೆಲ್ಲ ನಮ್ಮ ಮುಂದೆನೆ ಬೆಳೀತಾ ಇದ್ದಾರೆ ಅಂದಾಗ ಅದು ಹ್ಯಾಪಿ.